ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಏಳನೇ ತರಗತಿ, ಪದ್ಯಭಾಗ ಏಳು, ತಿರುಕನ ಕನಸು, ಕವಿ ಮುಪ್ಪಿನ ಷಡಕ್ಷರಿ. ಪ್ರತಿಯೊಬ್ಬ ಮಾನವರು ಕನಸುಗಾರರೇ. ಕನಸನ್ನು ಕಾಣದ ಮನುಷ್ಯರೇ ವಿರಳ. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಒಂದಲ್ಲ ಒಂದು ಕನಸಿನಿಂದ ದುಃಖ ದುಮ್ಮಾನಗಳಿಗೆ ಒಳಗಾಗುವವರೇ. ಕನಸುಗಳು ಭವಿಷ್ಯದ ಸಂಕೇತಗಳಾಗಿದ್ದು ಜಡ ಮನಸ್ಸಿಗೆ ನವಚೈತನ್ಯವನ್ನು ತುಂಬಿ ಭವಿಷ್ಯದ ಬದುಕು ಬವಣೆಗಳಿಗೆ ನಮ್ಮನ್ನು ಅಣಿಗೊಳಿಸುತ್ತವೆ. ತಿರುಕನ ಕನಸು. ತಿರುಕನೊಬ್ಬ ಕನಸಿನಲ್ಲಿ ರಾಜ್ಯವಾಳುವ ರಾಜ್ಯ ವೈಭೋಗಗಳಲ್ಲಿ ಮೈಮರೆತಿರುವಾಗ ಶತ್ರು ಸೈನ್ಯ ಮುತ್ತಿದಂತಾಗಿ ವಾಸ್ತವತೆಗೆ ಮರಳುವ ಸನ್ನಿವೇಶಗಳು ಈ ಕವನದಲ್ಲಿ ಓದುಗರ ಮನಸ್ಸಿನಲ್ಲಿ ಸದಾ ನಿಲ್ಲುವಂತಾಗಿದೆ. ಸರಳ ಸುಂದರ ತಿರುಕನ ಕನಸನ್ನು ವರ್ಣಿಸುವ ರೀತಿ, ಕನಸು ಬಿಚ್ಚಿಕೊಳ್ಳುವ ಪರಿ ಅಮೋಘವಾಗಿದ್ದು ಉತ್ತಮ ಸಂದೇಶ ನೀಡುವ ಕಥನ ಕವನ ನಮ್ಮ ಮಕ್ಕಳಿಂದ ನೋಡಿ, ಆಲಿಸಿ, ಹಾರೈಸಿ.
ಲಾ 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 ಲಾ. ತಿರುಕನೋರ್ವನೋರ ಮುಂದೆ ಮುರುಕ ಧರ್ಮ ಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸ ಕಂಡನಂತೇನೆ. ಲಾ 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 ಲಾ. ಪುರದ ರಾಜ ಸತ್ತನವಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮ ಮಾಲೆ ಇತ್ತು ಪುರದೋಳು. ಲಾ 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 ಲಾ. ನಡೆದು ಯಾರ ಕೊರಳಿನಲ್ಲಿ ತೊಡರಿಸುವುದು ಅವರ ಪಟ್ಟ, ಕೊಡೆಯರನ್ನು ಮಾಡ್ಪೆವೆಂದು ದಿಟ್ಟರಲ್ಲಿಯೇ. ಲಾ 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 ಲಾ. ಒಡನೆ ತನ್ನ ಕೊರಳಿನಲ್ಲಿ ತೊಡರಿಸಲ್ಕೆ ಕಂಡು ತಿರುಕ ಕೊಡವಿ ಮಾನಾದೆನೆಂದು ಹಿಗ್ಗುತ್ತಿದ್ದನು. ಲಾ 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 ಲಾ. ಪಟ್ಟವನ್ನು ಕಟ್ಟಿ ನೃಪರ ಕೊಟ್ಟರವಗೆ ಕನ್ಯೆಯರನು ನೆಟ್ಟನವನು ರಾಜವಾದ ಕನಸಿನಲ್ಲಿಯೇ. ಲಾ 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 ಲಾ. ಬಟ್ಟನಿಗಳ ಕೂಡಿನಲ್ಲ ನಿಷ್ಠ ಸುಖದೋಳಿರಲು ವಂಗೆ ಹುಟ್ಟಿಯನ್ನು ಗಂಡು ಮಕ್ಕಳಾದುವಾಗಲೇ. ಲಾ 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 ಲಾ. ಒಲಗದಲ್ಲಿರುತ್ತ ತೊಡೆಯ ಮೇಲೆ ಮಕ್ಕಳಾಡುತ್ತಿರಲು ಲೀಲೆಯಿಂದ ಚಾತುರಂಗ ಬಲವ ನೋಡುತ್ತಾ. ಲಾ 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 ಲಾ. ಆಗಿ ನುಡಿದ ನಿನಿತು ಕೇಳು ಮಂತ್ರಿ ಸತರಗಳಿಗೆ, ಬಾಲೆಯರನು ನೋಡಿ ಮದುವೆ ಮಾಡಬೇಕೇಲೆ. ಲಾ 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 ಲಾ. ನೋಡಿ ಬನ್ನೀರನಲು ಜೀಯ, ನೋಡಿ ಬಂದವನಲು ಬೇಗ, ಮಾಡು ಮದುವೆ ಮಂಟಪದೊಳು ಸಕಲ ಕಾರ್ಯವ. ಲಾ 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 ಲಾ. ಗಾಢವಾಗೆ ಸಂಭ್ರಮಗಳು ಮಾಡುತ್ತಿದ್ದ ಮದುವೆಗಳನ್ನು ಕುಡಿದ ಕೀಳರಾಯರೆಲ್ಲ ಮೆಚ್ಚುವಂದೇದಿ. ಲಾ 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 ಲಾ. ಮದವು ರಾಜ ಮದವು ತನುಜ ಮದವು ಯುವತಿ ಮದವು ಜನಿತವಾಗಿ ಕನಸಿನಲ್ಲಿ ಹಿಗ್ಗುತ್ತಿದ್ದನು. ಲಾ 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 ಲಾ. ಅನಿತರೊಳಗೆ ನೃಪರ ದಂಡು ಮನೆಯ ಮುತ್ತಿದಂತೆಯಾಗಿ ಕನಸ ಕಾಣುತ್ತಿದ್ದು ಎದರಿ ಕಣ್ಣ ತೆರೆದನು. ಲಾ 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 ಲಾ.
ಧನ್ಯವಾದಗಳು.